Hi hello welcome back to my mini vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ನಾವು ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಹಾಗಾಗಿ ನಿನ್ನೆನೆ ಬಂದು ಇವತ್ತಿನ ಇವತ್ತು ನಾನು, ನನ್ನ ತಂಗಿ, ನನ್ನ ಮಗಳು ಬೆಂಗಳೂರಿಗೆ ನಮ್ಮ ಮಾಮಾರ ಮನೆಗೆ ಹೊರಡ್ತಾ ಇದ್ವಿ. ನನ್ನ ಮಗಳು ಹೊಟ್ಟೆ ಹಸಿವು ಅಂತಿದ್ಲು, ಮನೇಲಿ ಅವಳು ತಿನ್ನಲಿಲ್ಲ, ನಾನು ತಿನ್ಕೊಂಡು ಬಂದಿದ್ದೆ. ಹಾಗಾಗಿ ಹೆಬ್ಬೂರಲ್ಲಿ ಒಂದು ಇಡ್ಲಿ ಕೊಡಿಸ್ಕೊಂಡು ಅಲ್ಲಿಂದ ನಾವು ಹೆಬ್ಬೂರಿಂದ ತುಮಕೂರಿಗೆ ಬಸ್ ಹತ್ಕೊಂಡು ಅಲ್ಲಿಂದ ನಾವು ಬೆಂಗಳೂರು ಕಡೆ ಹೊರಡ್ತಾ ಇದ್ವಿ. ನಾವು ಮೆಜೆಸ್ಟಿಕ್ಕಿಂದ ನಾವು ಜಿಗಣಿ ಹೋಗ್ತಾ ಇದ್ವಿ. ಈ ಸಲ ನೈಸ್ ರೋಡಿಂದ ಬಸ್ ಬಿಟ್ಟಿದ್ದಾರಲ್ಲ, ಹಾಗಾಗಿ ಬಸ್ಸಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ನೈಸ್ ರೋಡಲ್ಲಿ ಇಳ್ಕೊಳ್ತಾ ಇದ್ದೀವಿ. ನನ್ನ ತಂಗಿ ಬರೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಹೊರಟಿದ್ದು ಕೂಡ ತುಂಬ ಲೇಟಾಗಿತ್ತು. ಹಾಗಾಗಿ ಟ್ರಾಫಿಕ್ ಕೂಡ ಇತ್ತು, ತುಂಬಾ ಲೇಟ್ ಆಯಿತು ಅಂತ ಬಂದ್ವಿ. ಮೆಜೆಸ್ಟಿಕ್ಕಿಂದ ಹೋದರೆ ಇನ್ನೂ ದೂರ ಆಗುತ್ತೆ, ನೈಟ್ ಆಗೋಗುತ್ತೆ ಅಂತ ನಾವು ನೈಸ್ ರೋಡಲ್ಲಿ ಇಳ್ಕೊಳ್ಳೋಣ ಅಂತ ಫಸ್ಟ್ ಟೈಮ್ ನಾವು ನೈಸ್ ರೋಡ್ ಕಡೆಯಿಂದ ಹೋಗ್ತಾ ಇರೋದು. ಹಾಗಾಗಿ ರೂಟ್ ಕೂಡ ನೋಡ್ಕೊಬೋದು ಅಂತ ನನ್ನ ಜೊತೆ ತಂಗಿನ ಜೊತೆ ಕೂಡ ಇದ್ದಲ್ಲ, ಹಾಗಾಗಿ ನಾವು ಹೊರಟ್ವಿ. ನೈಸ್ ರೋಡಲ್ಲಿ ಇಳ್ಕೊಂಡು, ನಾವು ನೈಸ್ ರೋಡಲ್ಲಿ ಸ್ಟಾಪ್ ಇಲ್ಲ ಅಂತ ಹೇಳಿದ್ರು, ಮುಂದೆ ಹೋಗಿ ಇಳ್ಕೊಂಡು ಮತ್ತು ಹಿಂದೆ ನಡ್ಕೊಂಬರ್ಬೇಕು ಅಂತ ಹೇಳಿದರು. ಆದರೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಮತ್ತು ನಮ್ಮ ಜೊತೆನೂ ಒಂದಿಬ್ಬರು ಮೂವರಿದ್ದರು ನೈಸ್ ರೋಡಲ್ಲಿ ಇಳ್ಕೊಳೋರು, ಹಾಗಾಗಿ ಸ್ಟಾಪ್ ಕೊಟ್ಟರು. ಹಾಗಾಗಿ ಮ ನೈಸ್ ರೋಡಲ್ಲಿ ಇಳ್ಕೊಂಡು ಅಲ್ಲಿಂದ ಬಸ್ ಹತ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಹೋಯ್ತಾ ದಾರಿಲಿ ನನ್ನ ತಂಗಿ ಪೂರಿ ತಂದಿದ್ಲು. ನನ್ನ ಮಕ್ಕಳು ಬೆಳಗ್ಗೆ ತಿಂದಿರಲಿಲ್ವಲ್ಲ, ತೊಗೊಂಡು ಬಂದಿರು ತಿಂತಾಳೆ ಅಂತ ಹೇಳಿದ್ದೆ. ಅಲ್ಲಿ ಇಡ್ಲಿ ಕೊಡಿಸ್ನಲ್ಲ, ಹಾಗಾಗಿ ತಿಂದಿರಲಿಲ್ಲ. ಹಾಗಾಗಿ ನೈಸ್ ರೋಡಲ್ಲಿ ಹತ್ಕೊಂಡು ಈಗ ಒಂದೆರಡು ಪೂರಿ ಇದ್ವು, ಅವನು ಕೊಟ್ಟು ಅವಳು ತಿನ್ನಿಸ್ಕೊಂಡು ಅಲ್ಲಿಂದ ಹೋಗ್ತಾ ಇದ್ವಿ. ನಮ್ಮ ಅತ್ತೆ ಎಲ್ಲಿ ಇಳ್ಕೊಬೇಕು ಅಂತ ಕೇಳಿದ್ದಕ್ಕೆ ಬನ್ನೇರುಘಟ್ಟ ನೈಸ್ ರೋಡಲ್ಲಿ ಇಳ್ಕೊ ಅಂತ ಹೇಳಿದರು. ನಾವು ಬನ್ನೇರುಘಟ್ಟ ನೈಸ್ ರೋಡ್ ಬೇರೆ, ಬನ್ನೇರುಘಟ್ಟ ರೋಡ್ ಬೇರೆ ಅಂದ್ಕೊಂಡು ಬನ್ನೇರುಘಟ್ಟ ಸ್ಟಾಪ್ ಅಂದರು, ನಾವು ಇಳಿಲಿಲ್ಲ, ನೆಕ್ಸ್ಟ್ ಸ್ಟಾಪಲ್ಲಿ ಇಳ್ಕೊಂಡ್ವಿ. ಅದೊಂದು ಮಿಸ್ಟೇಕ್ ಮಾಡಿದ್ವಿ. ಹಾಗಾಗಿ ಅಲ್ಲಿ ಸ್ವಲ್ಪ ಟೈಮ್ ನಮಗೆ ಕವರ್ ಆಗಲಿಲ್ಲ, ಬೇಗ ಅಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಲೇಟಾಗೇ ಹೋಯಿತು. ಹಾಗಾಗಿ ಇನ್ನೇನು ಮಾಡೋದು ಅಂದ್ಬಿಟ್ಟು ನೆಕ್ಸ್ಟ್ ಸ್ಟಾಪ್ ಲಾಸ್ಟ್ ಸ್ಟಾಪಲ್ಲಿ ಇಳ್ಕೊಂಡ್ವಿ. ಅದು ಎಲೆಕ್ಟ್ರಾನ್ ಸಿಟಿ ಲಾಸ್ಟ್ ಸ್ಟಾಪ್ ಕೊಟ್ಟಿದ್ದು. ಹಾಗಾಗಿ ಅಲ್ಲಿ ಇಳ್ಕೊಂಡು ಅಲ್ಲಿಂದ ನಾವು ಭೀಮಸಂದ್ರಕ್ಕೆ ಬಂದು, ಭೀಮಸಂದ್ರದಿಂದ ನಾವು ಜಿಗಣಿ ಬಸ್ ಹತ್ಕೊಂಡು ಅಲ್ಲಿಂದ ಬಂದ್ವಿ. ನಮ್ಮ ಅತ್ತೆ ಜೊತೆ ಹೋಗಿದ್ದೆ, ಆ ರೂಟ್ ಸ್ವಲ್ಪ ಗೊತ್ತಿತ್ತು, ಹಾಗಾಗಿ ಅಲ್ಲಿಂದನೇ ಬಂದ್ವಿ. ಇಲ್ಲಾಂದರೆ ನಾವು ರಿಟರ್ನ್ ಬನ್ನೇರುಘಟ್ಟ ಬಂದು ಅಲ್ಲಿಂದ ನಾವು ಜಿಗಣಿಗೆ ಬರಬೇಕಾಗಿತ್ತು. ಅದೊಂದು ನಾನು ನೋಡ್ಕೊಂಡಿದ್ದು ತುಂಬಾ ಹೆಲ್ಪ್ ಆಯಿತು ಅಂತಲೇ ಅಂದ್ಕೊಂಡ್ವಿ. ಅಲ್ಲಿಂದ ಬಂದ್ವಿ. ಹತ್ತುವರೆಗೆ ಬೆಳಗ್ಗೆ ಹೊರಟಿದ್ದಕ್ಕೆ ನಾವಿಲ್ಲಿ ಫೋರ್ ಓ ಕ್ಲಾಕ್ಗೆ ರೀಚ್ ಆದ್ವಿ. ಬಂದಾದಮೇಲೆ ಊಟ ಎಲ್ಲ ಮಾಡ್ತಾಯಿದ್ವಿ, ಹೊಟ್ಟೆ ಹಸ್ದಿತ್ತು, ತುಂಬಾ ಲೇಟಾಗಿ ಹೋಗಿತ್ತು. ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ನೆಕ್ಸ್ಟು ಒಂದು ಫೈವ್ ತರ್ಟಿ ಅನ್ನೋಂಗೆ ಕಾಫಿ ಕೂಡ ಕುಡ್ಕೊಂಡು ಮಕ್ಕಳಿಗೆ ಎಣ್ಣೆ ಮಸಾಜ್ ಬೇರೆ ಮಾಡಬೇಕಿತ್ತು, ಎಣ್ಣೆ ಅಪ್ಲೈ ಮಾಡು ಅಂತ ಹೇಳಿದರು. ಹಾಗಾಗಿ ಹುಡುಗರಿಗೂ ಕೂಡ ಎಣ್ಣೆ ಎಲ್ಲ ಅಪ್ಲೈ ಮಾಡಿ ಹೇರ್ಸ್ಗೆ ಅವ್ರಿಗೂ ಕೂಡ ಕಾಫಿ, ಹಾಲು, ಟೀ ಎಲ್ಲ ಕುಡ್ಕೊಂಡು ಕುಡಿಸ್ಕೊಂಡು ಅಲ್ಲಿಂದ ನಾವು ಮಕ್ಕಳನ್ನೆಲ್ಲ ಕರ್ಕೊಂಡು ಮನೆ ಹತ್ರ ಹೊರಟ್ವಿ.
Hi madam. ಇವಳು ಕರ್ಕಿ, ಅವಳು ಬಿಳ್ಕಿ. ಎಲ್ಲ ಹೊಸ ಮನೆ ಹತ್ರ ಹೋಗ್ತಾ ಇದ್ದೀವಿ. ಕಾಫಿ ಟೀ ಎಲ್ಲ ಮುಗಿಸ್ಕೊಂಡು ಈಗ ಮನೆ ಹತ್ರ ಏನೇನು ಕೆಲಸ ಆಗಿದೆ ಅಂತ ನೋಡ್ಕೊಂಬರೋಣ ಅಂತ ಎಲ್ಲರೂ ಹೊರಟಿದ್ದೀವಿ ಗ್ಯಾಂಗು. ನೋಡ್ತಾ ಇರ್ಬೋದು, ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದ್ವಿ. ಲೇಔಟ್ ನೋಡ್ಬೋದು, ಈ ರೀತಿ ಇದೆ. ತುಂಬ ಕ್ಲೀನೆಸ್ ಆಗಿ ಮಾಡಿಕೊಂಡಿದ್ದಾರೆ ಮತ್ತು ತುಂಬ ಗಾಳಿ ಕೂಡ ಬರುತ್ತೆ. ಚೆನ್ನಾಗಿದೆ ಈ ಸೈಡು. ಹಾಗೆ ನೋಡಿಕೊಂಡು ವಿಡಿಯೋ ಮಾಡ್ತಿದ್ದೆ. ಅದಕ್ಕೆ ಹುಡುಗರು ಏನು ಆಂಟಿ ವಿಡಿಯೋ ಮಾಡ್ತಾ ಇದ್ದೀರಿ ಏನು ಅಂತ ಕೇಳ್ತಾ ಇದ್ರು.
ಮುಂದ್ ನೋಡು.
ಇಲ್ಲಪ್ಪ, ಸುಮ್ಮನೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಅಲ್ಲಿಂದ ಬಂದ್ವಿ. ಇದೆ ನೋಡಿ ಮನೆ ಕಟ್ತಾ ಇರೋದು. ಸ್ವಲ್ಪ ಇನ್ನೂ ಕೆಲಸ ಫಿನಿಶಿಂಗ್ ಎಲ್ಲ ಇದೆ, ಮಾಡ್ತಾ ಇದ್ದಾರೆ. ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನಮ್ಮ ಅಮ್ಮ ಮತ್ತು ನಮ್ಮ ಅತ್ತೆ ಕಾರ್ಡ್ ಕೊಡೋಕ್ಕೆ ಹೋಗ್ತಾರೆ. ಹಾಗಾಗಿ ಮಕ್ಕಳನ್ನ ನೋಡ್ಕೊಳೋದಕ್ಕೆ ಅಂತ ಮುಂಚೆನೇ ಒಂದು ವೀಕ್ ಮುಂಚೆನೇ ಬಂದಿದ್ದೀವಿ. ನನ್ನ ತಂಗಿಗೂ ಕೂಡ ರಜೆ ಇತ್ತು, ಅವಳು ಬರ್ತಾಯಿದ್ಲು.
ಹ್ಮ್ ನೋಡ್, ನಮ್ಮ ಅತ್ತೆ ಎಲ್ಲ ಗಾರ್ಡನ್ ಮಾಡ್ಬಿಟ್ಟಿದ್ರು.
ಹಾಗಾಗಿ ನನ್ನ ಕರೆಸ್ಕೊಂಡ್ರು, ಹಾಗಾಗಿ ಬಂದಿದ್ದೀವಿ.
ಇವೆಲ್ಲ ನಮ್ಮ ಅತ್ತೆ ಹಾಕಿರೋದು. ಹ್ಮ್.
ನೋಡ್ತಾ ಇರ್ಬೋದು, ಇದೆಲ್ಲ ಫ್ಲವರ್ಸ್ ಗಿಡ ಎಲ್ಲ ನಮ್ಮ ಅತ್ತೆನೇ ಹಾಕ್ಕೊಂಡಿರೋದು. ಇದು ಪಾರ್ಕಿಗೆ ಅಂತ ಜಾಗ ಬಿಟ್ಟಿರೋದು, ಇನ್ನೂ ಪ್ಲ್ಯಾನಿಂಗ್ ಏನು ಮಾಡಿಲ್ಲ, ಜಾಗ ಅದಕ್ಕೆ ಅಂತ ಬಿಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ಗಿಡಗಳನ್ನ ಅಲ್ಲಿ ಹಾಕ್ಕೊಂಡಿದ್ದಾರೆ. ಸೀಬೆ ಗಿಡ ಮತ್ತು ದಾಸವಾಳ, ಗುಲಾಬಿ, ಆ ಥರ ಸಣ್ಣ ಪುಟ್ಟ ಗಿಡಗಳನ್ನು ಕೂಡ ಅಲ್ಲಿ ಹಾಕ್ಕೊಂಡು ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಇದು ಹಿಂದೆಯಿಂದ ಒಂದು ಹೋಗೋದಕ್ಕೆ ಗೇಟ್ ಕೂಡ ಮಾಡ್ಕೊಂಡಿದ್ದಾರೆ. ಇದು first floor, sorry first floor ಅಲ್ಲ, ಗ್ರೌಂಡ್ ಫ್ಲೋರು. ಇದು ಡಬಲ್ ಬೆಡ್ ರೂಮು. ಈ ರೀತಿ ರೆಡಿಯಾಗಿದೆ. ಇನ್ನೂ ಫಿನಿಶಿಂಗ್ ಮಾಡಿಲ್ಲ, ಇನ್ನೂ ಕೆಲಸಗಳಿದೆ. ವುಡನ್ನು ಕೆಲಸಗಳು ಆಗಿರ್ಬೋದು, ಪೈಂಟಿಂಗ್ ಕೆಲಸ, ಎಲೆಕ್ಟ್ರಿಷಿಯನ್ ಕೆಲಸ ಎಲ್ಲ ಇದ್ದಾವೆ. ಆದರೆ ಸ್ವಲ್ಪ ಡೇಟ್ ಮುಂಚೆಗೆ ಹಾಕ್ಸಿರೋದ್ರಿಂದ ಇರೋದ್ರಲ್ಲೇ ಮಾಡ್ಕೊಳ್ಳೋಣ ಅಂತ ಬೇಗ ಬೇಗ ಕೆಲಸ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಇನ್ನು ತ್ರೀ ಡೇಸ್ ಫೈವ್ ಡೇಸಲ್ಲಿ ಇನ್ನು ಗೃಹಪ್ರವೇಶ ಮನೆ ಓಪನಿಂಗ್ ಇರೋದು. ಹಾಗಾಗಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇದು ದೇವ್ರ ಮನೆಗೆ ಕಬೋರ್ಡ್ ಮಾಡಿಸಿರೋದು. ಇದು ಟಿ ವಿ ಯೂನಿಟು. ಪೈಂಟಿಂಗ್ ಮಾಡ್ತಾಯಿದ್ರು ಇನ್ನೂ ಸ್ವಲ್ಪ. ಇದು ವಾಷಿಂಗ್ ಮಿಷಿನ್, ಇದು ಒಂದು ಬಾತ್ರೂಮು, ಹಾಗೆ ಡಬಲ್ ಬೆಡ್ರೂಮು ಇದಕ್ಕಿರೋವಂಥದ್ದು. ಈ ವಿಡಿಯೋದಲ್ಲಿ ನಾನು ಬಾಡಿಗೆಗೆ ಯಾವ್ಯಾವ ಮನೆ ಮಾಡಿದ್ದಾರೆ ಅದನ್ನು ನಾನು ತೋರಿಸ್ತಾ ಹೋಗ್ತೀನಿ. ಇದು ಗ್ರೌಂಡ್ ಫ್ಲೋರಲ್ಲಿರೋದು. ಇದು ಡಬಲ್ ಬೆಡ್ರೂಮ್ ಆಗಿರುತ್ತೆ. ಎಲ್ಲ ರೂಮ್ಗಳಿಗೂ ಕಬೋರ್ಡ್ ಕೂಡ ಆ್ಯಡ್ ಮಾಡಿದ್ದಾರೆ. ಡ್ರೆಸ್ಸಿಂಗ್ ಕಬೋರ್ಡ್ ಮಾತ್ರ ಮಾಡ್ಕೊಂಡಿದ್ದಾರೆ, ಮೇಲೆಲ್ಲ ಕಬೋರ್ಡ್ ಕೊಟ್ಟಿಲ್ಲ. ನೋಡ್ತಾ ಇರ್ಬೋದು ಕಬೋರ್ಡೆಲ್ಲ ಎಷ್ಟು ದೊಡ್ಡದಾಗಿದೆ ಅಂತ. ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ. ಪ್ಲ್ಯಾನಿಂಗ್ ಆಗೆಲ್ಲ ಒತ್ತಾಗಿ ಮಾಡಿಸಿದ್ದಾರೆ. ಅವ್ರವ್ರಿಗೆ ಬಾಡಿಗೆಲಿ ಏನೇನು ಪ್ರಾಬ್ಲಮ್ ಇತ್ತೋ ಅದನ್ನೆಲ್ಲ ತಿಳ್ಕೊಂಡು ನೆಕ್ಸ್ಟ್ ಬರೋರಿಗೆ ಬಾಡಿಗೆಗೆ ತುಂಬ ಹೆಲ್ಪ್ ಆಗಬೇಕು, ಆ ರೀತಿ ಎಲ್ಲ ಫೆಸಿಲಿಟಿನೂ ನೋಡಿಕೊಂಡು ಇಲ್ಲಿ ಮಾಡಿಸ್ತಾ ಇದ್ದಾರೆ. ಹಾಗೆ ಇದು ಸೆಕೆಂಡ್ ರೂಮು.
ಅದಕ್ಕೂ ಕೂಡ ಕಬೋರ್ಡ್ ಕೊಟ್ಟಿದ್ದಾರೆ. ಮುಂಚೆ ಕೇಳಿದಾಗ ನಾನು ಕಬೋರ್ಡ್ ಎಲ್ಲ ಮಾಡಿಸೋದಿಲ್ಲ ಬಾಡಿಗೆ ಇರೋರಿಗೆ ಅಂತ ಹೇಳಿದರು. ಆದರೆ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡು ಸಡನ್ನಾಗಿ ಇವೆಲ್ಲ ಮಾಡ್ಕೊಂಡಿದ್ದಾರೆ. ನಾನು ಕೂಡ ಇದೇ ಫಸ್ಟ್ ಟೈಮ್ ಇವೆಲ್ಲ ನೋಡ್ತಾ ಇರೋದು. ಕಬೋರ್ಡೆಲ್ಲ ಮಾಡಿಸಲ್ಲ ಅಂತ ಹೇಳಿದರು, ನನಗೆ ಹೇಳಿರಲಿಲ್ಲ. ನಾನು ಬಂದಮೇಲೆ ತುಂಬ ಫಿನಿಶಿಂಗ್ ಆಗಿದೆ. ನಾನು ಮನೆ ಕಟ್ಟುವಾಗ ಕಟ್ಟಿದ್ರು ಪೂರ್ತಿ, ಆವಾಗ ಪ್ಲಾಸ್ಟಿಕ್ ನಡೀತಾ ಇತ್ತು. ಆಗ ಹೋಗಿ ನೋಡಿದ್ದಷ್ಟೇ. ಈಗ ಬಂದು ನೋಡಿದಾಗ ತುಂಬಾ ಚೆನ್ನಾಗಿ ಕಾಣ್ತಿತ್ತು ಮನೆ. ತುಂಬಾ ಪ್ಲ್ಯಾನಿಂಗಾಗಿ ಮಾಡಿದರು, ನೋಡಿ ತುಂಬಾ ಖುಷಿ ಆಯಿತು. ಇದು ಬಂದು ಸೆಕೆಂಡ್ ಫ್ಲೋರಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಎರಡು ಮನೆ ಬಂದಿದೆ. ಅದರಲ್ಲಿ ಫಸ್ಟ್ ಮನೆ ಇದು. ಪಕ್ಕದಲ್ಲೇ ದೇವ್ರ ಮನೆ ಹಾಗೂ ಟಿ ವಿ ಯೂನಿಟ್ ಎರಡು ಅಕ್ಕಪಕ್ಕ ಮಾಡ್ಕೊಂಡಿದ್ದಾರೆ. ಇದು ದೇವ್ರ ಮನೆ. ಇದು ಬಂದು ಬಾಡಿಗೆಗೆ ಇವ್ರು ಬಂದು ಫಸ್ಟ್ ಫ್ಲೋರಲ್ಲಿ ಮಾಡ್ಕೊಂಡಿದ್ದಾರೆ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಮುಂದೆ ಬಂದರೆ ಕಿಚನ್ನು. ಇಲ್ಲಿ ಫ್ರಿಜ್ ಯೂನಿಟ್ ಕೊಟ್ಟಿದ್ದಾರೆ. ಹಾಗೆ ಈ ಕಡೆ ನೋಡ್ತಾ ಇರ್ಬೋದು, ಇದು ಶೆಲ್ಫ್ ಮಾಡಿಸಿದ್ದಾರೆ, ಮೇಲೆ ಕೆಳಗಡೆ ಈ ಥರ ಕಬೋರ್ಡ್ ಮಾಡಿಸಿದ್ದಾರೆ. ಇದು ಬಂದು ರೂಮು. ರೂಮ್ಗೆ ಅವರೇ ಫ್ಯಾನ್ ಕೂಡ ಫಿಟ್ ಮಾಡಿದ್ದಾರೆ ಮತ್ತು ಲೈಟ್ಸ್ ಕೂಡ ಲೈಟ್ಸ್ ಕೂಡ ಅವರೇ ಹಾಕಿದ್ದಾರೆ. ಇದು ರೂಮ್ನ ಕಬೋರ್ಡು. ಮೇಲೆಲ್ಲ ಮಾಡಿಲ್ಲ ಕಬೋರ್ಡ್, ಬಟ್ಟೆ ಕಬೋರ್ಡ್ ಮಾತ್ರ ಮಾಡಿದ್ದಾರೆ. ಇದು ಸಪ್ರೇಟ್ ವಾಶ್ರೂಮು. ಹಾಗೆ ಮುಂದೆ ಹೋದರೆ ಬಾಲ್ಕನಿ. ಇದಿನ್ನು ಗ್ಲಾಸ್ ಎಲ್ಲ ಫಿನಿಶಿಂಗ್ ಕೊಡಬೇಕು, ಇನ್ನೂ ಕೊಟ್ಟಿಲ್ಲ. ಅದು ಒಂದು ಬಾಲ್ಕನಿ ಬರುತ್ತೆ. ಹಾಗೆ ನೆಕ್ಸ್ಟ್ ಮನೆಗೆ ಹೋದರೆ ಇದು ಟಿ ವಿ ಯೂನಿಟ್. ಹಾಗೆ ಮುಂದೆ ಹೋದರೆ ಇನ್ನು ಪೈಂಟಿಂಗ್ ಎಲ್ಲ ನಡೀತಾ ಇದೆ, ಹಾಗಾಗಿ ಸ್ವಲ್ಪ ಮೆಸ್ಸಿ ಮೆಸ್ಸಿ ಕಾಣ್ತಾ ಇದೆ. ಇದು ದೇವ್ರ ಮನೆ. ಹಾಗೆ ಮುಂದೆ ಹೋದರೆ ಇದು ಸಪ್ರೇಟ್ ವಾಶ್ರೂಮು, ಹಾಗೆ ಒಂದು ಅಡುಗೆ ಮನೆ, ಕಿಚನ್ನು. ಈ ರೀತಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಈ ಥರ ಪ್ಲ್ಯಾನಿಂಗ್ ಆಗಿ ಕಟ್ಸಿದ್ದಾರೆ. ಒಂದು ಬಿಲ್ಡಿಂಗಲ್ಲಿ ಎಷ್ಟು ಕಟ್ಬೋದು ಆ ರೀತಿ ಪ್ಲ್ಯಾನಿಂಗ್ ಮಾಡಿಕೊಂಡು ಅವರಲ್ಲಿ ಕಟ್ಸ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು, ಎಲ್ಲ ಬಾಡಿಗೆ ಮನೆಗಳಿಗೂ ಒಂದೇ ಥರದ ಟೈಲ್ಸ್ಗಳು ಮತ್ತು ಮೆಟೀರಿಯಲ್ಸು ಎಲ್ಲ ಒಂದೇ ಥರ ಹಾಕ್ಸಿದ್ದಾರೆ. ಹಾಲ್ಗೂ ಮತ್ತು ರೂಮ್ಗೂ ಇವರೇ ಫ್ಯಾನ್ ಕೂಡ ಆ್ಯಡ್ ಮಾಡಿಕೊಟ್ಟಿದ್ದಾರೆ. ಬಾಡಿಗೆ ಹೋಗೋರು ಬೀರಾಗಲಿ, ಫ್ಯಾನ್ ಆಗಲಿ, ಲೈಟ್ಸ್ ಆಗಲಿ ಏನೂ ತರೋ ಅವಶ್ಯಕತೆ ಇರಲ್ಲ, ಎಲ್ಲ ಇವರೇ ಮುಂಚೆನೇ ಫಿಕ್ಸ್ ಮಾಡಿದ್ದಾರೆ. ರೆಂಟೆಡ್ ಹೌಸ್ಗೆ ಎಲ್ಲ ಕೂಡ ಇರಬೇಕಲ್ಲ. ಹಾಗೆ ರೂಮಿಂದ ಈಚೆ ಬಾಲ್ಕನಿ ಇದೆ. ಹಾಗೆ ಒಂದು ನೆಲ್ಲಿ ಕೂಡ ಫಿಟ್ ಮಾಡಿದೆ. ವೆದರ್ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈಚೆಯಿಂದ ಈ ಥರ ವ್ಯೂ ಕಾಣುತ್ತೆ. ರೂಮಲ್ಲಿ ಬಂದಿರುವಂಥ ಬಾಲ್ಕನಿ ಇದು. ತುಂಬ ದಿನ ಆದಮೇಲೆ ನಾನು ವೀಡಿಯೋನ ಹಾಕ್ತಾ ಇದ್ದೀನಿ. ತುಂಬಾ ಗ್ಯಾಪ್ ಆಗೋಯಿತು. ಸ್ವಲ್ಪ ಕೆಲಸ ಇತ್ತು, ಬೆಂಗಳೂರಿಗೆ ಹೋಗಿದ್ನಲ್ಲ, ಅಲ್ಲಿ ಸ್ವಲ್ಪ ಕೆಲಸ ಗಡಿಬಿಡಿಲಿ ನಾನು ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಮತ್ತು ಅಲ್ಲಿ ಬಿಲ್ಡಿಂಗ್ ಹತ್ರ ಸೌಂಡ್ ಇತ್ತು, ಮನೆ ಹತ್ರ ಹುಡುಗರು ಮಕ್ಕಳು ಎಲ್ಲ ಜಾಸ್ತಿ ಇರೋದ್ರಿಂದ ನಾನು ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ. ಹಾಗಾಗಿ ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರಿಗೂ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇದೇ ರೀತಿ ನಿಮ್ಮ ಸಪೋರ್ಟ್ ನನ್ನ ಮೇಲಿರಲಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂಷನ್ ಮಾಡ್ತೀನಿ. ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದು ಬಂದು ಟೆರೆಸ್ ಮೇಲಿರೋ ಅಂಥದ್ದು. ಇದು ಬ್ಯಾಚುಲರ್ಗಾಗಿ ಮಾಡ್ಕೊಂಡಿದ್ದಾರೆ. ಒಂದು ಸಪ್ರೇಟ್ ವಾಶ್ರೂಮು ಮತ್ತು ಕಿಚನ್ನು ಮತ್ತು ಹಾಲು ಇಷ್ಟಿದೆ ಅಷ್ಟೇ ಇದರಲ್ಲಿ. ಇದು ಬ್ಯಾಚುಲರ್ಗಾಗಿ ಬ್ಯಾಚುಲರ್ಸ್ಗಾಗುತ್ತೆ ಅಂತ ಮಾಡ್ಕೊಂಡಿದ್ದಾರೆ. ಇದು ಟೆರೆಸು. ಟೆರೆಸಿಂದ ನೋಡ್ಬೋದು ಯಾವ ರೀತಿ ಇದೆ ಸುತ್ತಮುತ್ತ ವೆದರು ಅಂತ. ಹಾಗೆ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಬ್ಲೂ ಕಲರ್ ಕಾಣ್ತಾ ಇದೆಯಲ್ಲ, ಇದು ಇದು ಸ್ವಿಮ್ಮಿಂಗ್ ಪೂಲು. ಮನೆ ಹತ್ರನೇ ಸ್ವಿಮ್ಮಿಂಗ್ ಕೂಡ ಇದೆ. ಅವರು ಟೈಮ್ ಪಾಸಿಗೆ ಕೂಡ ಅಲ್ಲಿಗೆ ಹೋಗಿ ಬರ್ಬೋದು. ಸ್ವಿಮ್ಮಿಂಗ್ ಕೂಡ ಹತ್ರನೇ ಇದೆ. ವೆದರ್ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಹಾಗೆ ಈ ಅಕ್ಕಪಕ್ಕದಲ್ಲಿ ಬಿಲ್ಡಿಂಗ್ ಕಟ್ಟಿಲ್ಲ, ಮುಂದೆ ಒಂದು ಮತ್ತು ಅದು ಸ್ವಲ್ಪ ಮುಂದೆ ಒಂದು ಈಗ ಬಿಲ್ಡಿಂಗ್ ಆಗ್ತಾ ಇದೆ. ಎದ್ರು ಮನೆ ಎದುರುಗಡೆನೆ ಇಲ್ಲಿ ಪಾರ್ಕ್ ಕೂಡ ಇದೆ, ನೋಡ್ತಾ ಇರ್ಬೋದು. ಪಾರ್ಕ್ ಕೂಡ ಮನೆ ಮುಂದೆ ಇದೆ, ತುಂಬ ಫೆಸಿಲಿಟಿ ಆಗಿದೆ. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.